ಎಲ್ಲರಿಗೆ ಸಲಾಮ್. ನಮ್ಮ ಕಂಪನಿ ಹೆಸರು ಮೂಸಾ ಆ್ಯಂಡ್ ಕಂಪನಿ. ನಮ್ಮದು 68 ವರ್ಷದಿಂದ ಫ್ಲೋರಿಂಗ್ ಮ್ಯಾಟ್ಸು, ವಾಲ್ಪೇಪರ್ಸ್ ಸೇಲ್ ಮಾಡ್ತಾ ಇದ್ದೀನಿ. ಇವತ್ತು ಎಲ್ಲರಿಗೆ ಡೀಟೇಲಲ್ಲಿ ಏನೇನು ಐಟಮ್ ಇದೆ ತೋರಿಸ್ತೀನಿ. ಫೋಮ್ ಶೀಟ್ 200 ರೂಪಾಯಿ 5 ಸ್ಕ್ವೇರ್ ಫೀಟ್ಗೆ. ಏನಿಲ್ಲ, ಈಗ ಸೆಲ್ಫ್ ಎಡಿಸಿವ್ ತೆಗೀಲಿ, ಹಾಕಿ ಅಷ್ಟೇ, ತೆಗಿಬೇಕು ಹಾಕಬೇಕು. 5 ಸ್ಕ್ವೇರ್ ಫೀಟ್ಗೆ 200 ರೂಪಾಯಿ. ಕ್ಲಿಯರೆನ್ಸ್ ಸೇಲ್ 150 ಮಾಡ್ಕೊಡ್ತಾ ಇದ್ದೀನಿ. ನೋಡಿ ಎಷ್ಟು ಕಲೆಕ್ಷನ್ ಇದೆ, ಬನ್ನಿ ತೊಗೊಂಬಿಡಿ. 5 ಪೀಸ್, 6 ಪೀಸ್, 8 ಪೀಸ್, 10 ಪೀಸ್ ತೊಗೊಂಡು ಹೋಗಿ. ಮಾರ್ಬಲ್ ಸ್ಟಿಕ್ಕರ್ 2x2 ಅಲ್ಲಿ ರೋಲ್ ಬರ್ತಾ ಇದೆ ಇವಾಗ. ಇದು ರೋಲ್ 2 ಕ್ವಾರ್ಟರ್ಗೆ 23 ಸ್ಕ್ವೇರ್ ಫೀಟ್ ಇದೆ. ಇದು ನಿಮಗೆ 1200 ರೂಪಾಯಿ ಆಗುತ್ತೆ. ಇದು ದೊಡ್ಡ ರೋಲ್, ಅದು 2 2 4 ಪೀಸು. ಇದು 23 ಸ್ಕ್ವೇರ್ ಫೀಟ್ ಇದೆ, 6 ಪೀಸ್ ಲೆಕ್ಕ. ಸೊ ಖಂಡಿತ ಬನ್ನಿ ತಗೊಂಡು ಹೋಗಿ. 1200 ರೂಪಾಯಿ ಇದು. ನೋಡಿ, ಇದು ಮಸ್ಜಿದ್ ಕಾರ್ಪೆಟ್. ಇದು ತುಂಬ ರಂಜಾನಲ್ಲಿ ಸೇಲ್ ಆಗುತ್ತೆ. 40 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. 40 ರೂಪಾಯ್ದು ಇದೆ, 100 ರೂಪಾಯ್ದು ಇದೆ, 150 ರೂಪಾಯಿ. ಸೊ ಬೇರೆ ಬೇರೆ ಕ್ವಾಲಿಟಿ ಸಿಗುತ್ತೆ ಕಾರ್ಪೆಟಲ್ಲಿ. ಆಮೇಲೆ ನೋಡಿ, ಇದು ಬೇರೆ ಲೂಪ್ ಪೈಲ್ ಕಾರ್ಪೆಟ್. ಇಲ್ಲಿ ಬನ್ನಿ, ಇದು ಲೂಪ್ ಪೈಲ್ ಕಾರ್ಪೆಟ್ ಎಲ್ಲ ಇದೆ ನೋಡಿ. ಲೂಪ್ ಪೈಲ್ ದೊಡ್ಡ ದೊಡ್ಡ ಕಾರ್ಪೆಟ್ ಇದೆ, ಲೂಪ್ ಪೈಲ್ ಕಾರ್ಪೆಟು. ನೋಡಿ, ಲೂಪ್ ಪೈಲ್ ಎಷ್ಟು ದೊಡ್ಡದಿದೆ. ಇದು ಆಫೀಸ್ಗೆ ಹಾಕೋಕ್ಕೆ ಕಾರ್ಪೆಟ್ 45 ರೂಪಾಯಿ, 50 ರೂಪಾಯಿ. ನೋಡಿ, ಆಮೇಲೆ ಡಿಸೈನರ್ ಕಾರ್ಪೆಟ್ ಫಂಕ್ಷನ್ ಹಾಲ್ಗೆಲ್ಲ ಹಾಕೋಕ್ಕೆ 100 ರೂಪಾಯಿ ಸ್ಕ್ವೇರ್ ಫೀಟ್ ಇದು. ಆಮೇಲೆ ಇದು ಡಬಲ್ ಕಲರ್ ಕಾರ್ಪೆಟ್ 25 ರೂಪಾಯಿ. ನೋಡಿ, ಡಬಲ್ ಕಲರ್ ಇದೆ. ಇದು ಹಾಕೋಕ್ಕೆ ಬೇರೆ ಬೇರೆ ಕಲರ್ ಸಿಗುತ್ತೆ ಇದರಲ್ಲಿ, 25 ರೂಪಾಯಿ. ಆಮೇಲೆ ಇದು ಮೇಲೆ ಬನ್ನಿ ನೋಡಿ, ತೋರಿಸ್ತೀನಿ 10 ರೂಪಾಯಿ ಕಾರ್ಪೆಟ್ ಎಲ್ಲ. ಇದೆಲ್ಲ ಫಂಕ್ಷನ್ಗೆ ಹಾಕೋಕ್ಕೆ ನೋಡಿ, 10 ರೂಪಾಯಿ. ಫಂಕ್ಷನ್ ಕಲ್ಯಾಣ ಮಂಟಪ 10 ರೂಪಾಯಿ ಇದು. ಫುಲ್ ರೋಲ್ ತೊಗೊಂಡ್ರೆ ಇನ್ನೂ ಕಡಿಮೆ ಆಗುತ್ತೆ. ಆಮೇಲೆ ರಿಪ್ ಕಾರ್ಪೆಟ್ ಇದೆ ನೋಡಿ, 18 ರೂಪಾಯಿ, 10% ಡಿಸ್ಕೌಂಟ್ ಜಾಸ್ತಿ ಕ್ವಾಂಟಿಟಿಗೆ. ಇದು ಬೇರೆ ಬೇರೆ ಕಲರಲ್ಲಿ ಸಿಗುತ್ತೆ ನಿಮಗೆ. ಸೊ ನಮ್ಮದು ಕಾರ್ಪೆಟ್ಸು ತುಂಬ ಇದೆ ನಮ್ಮ ಹತ್ರ. ಈ ಫ್ಲೋರಲ್ಲಿ ನಮ್ಮ ಹತ್ರ ಗ್ರಾಸ್ ಇದೆ. ಗ್ರಾಸ್ ನಿಮ್ಗೆ 2 ಫೀಟಲ್ಲಿ ಸಿಗುತ್ತೆ, 3 ಫೀಟಲ್ಲಿ ಸಿಗುತ್ತೆ, 4 ಫೀಟಲ್ಲಿ ಸಿಗುತ್ತೆ, 6.5ರಲ್ಲಿ ಸಿಗುತ್ತೆ. ನಮ್ಮ ಹತ್ರ 20 mm ಇದೆ ಸ್ಟಾರ್ಟಿಂಗ್, 25 mm ಇದೆ, 35 mm ಇದೆ, 40 mm ಇದೆ, 50 mm ಇದೆ. ಸ್ಟಾರ್ಟಿಂಗ್ ನಮ್ಮ ಹತ್ರ 28 ರುಪೀಸು. ಆಮೇಲೆ ನಮಗೆ 2 ಫೀಟಲ್ಲಿ ಸಿಗುತ್ತೆ ನೋಡಿ, 1 ಮೀಟ್ರಲ್ಲಿ ಸಿಗುತ್ತೆ, 4 ಫೀಟಲ್ಲಿ ಸಿಗುತ್ತೆ, 2 ಮೀಟ್ರಲ್ಲಿ ಸಿಗುತ್ತೆ. ಸೊ ನಮ್ಮ ಹತ್ರ ಗ್ರಾಸಲ್ಲಿ ಫುಲ್ ರೇಂಜ್ ಇರುತ್ತೆ. ಯಾವಾಗ ಹೋಲ್ಸೇಲಲ್ಲಿ ಅಂಗಡಿಯವ್ರಿಗೆ ಮಾಡೋಕ್ಕೆ ಬೇಕಿದೆ ಖಂಡಿತ ಕಾಂಟ್ಯಾಕ್ಟ್ ಮಾಡಿ, ಇನ್ನೂ ಕಡಿಮೆ ರೇಟ್ ಆಗುತ್ತೆ. ಕಸ್ಟಮರ್ಗೆ 28 ರುಪೀಸಿಂದ ಸ್ಟಾರ್ಟ್ ಆಗುತ್ತೆ. mm ಮೇಲೆ ರೇಟ್ ಹೋಗ್ತಾ ಇರುತ್ತೆ. ಇದು ಕೌ ಮ್ಯಾಟ್, ಹಸು ಮ್ಯಾಟ್, 6ಗೆ 4, 17 mm, 35 kg, 2500 ರೂಪಾಯಿ. ಕ್ವಾಂಟಿಟಿ ಜಾಸ್ತಿ ಇದೆ, ಇನ್ನೂ ಕಡಿಮೆ ಆಗುತ್ತೆ. ಇದೆಲ್ಲ ರಬ್ಬರ್ ಮ್ಯಾಟ್ಸು, 1 ಮೀಟ್ರಿಗೆ 1.5 ಮೀಟ್ರ್, 1200 ರೂಪಾಯಿ. ಇದು ಚಿಕ್ಕದು ಸೈಜ್ 60ಕ್ಕೆ 40, 200 ರೂಪಾಯಿ. ಆಮೇಲೆ 4.5 4 2.5ಗೆ 4, ಅದು 800 ರೂಪಾಯಿ. ಸೊ ಬೇರೆ ಬೇರೆ ಸೈಡ್ ನಮ್ಮ ಹತ್ರ ರಬ್ಬರ್ ಮ್ಯಾಟು ಸಿಗುತ್ತೆ. ಸೊ ಇದು ನಾನ್ ಅವನ್ ಕಾರ್ಪೆಟ್ ಹೇಳ್ತೀನಿ. ಇದು ಕಲ್ಯಾಣ ಮಂಟಪಗೆ ಎಕ್ಸಿಬಿಷನ್ಗೆ ಹಾಕ್ತಾರೆ. 10 ರೂಪಾಯಿ ಇದು ಸ್ಕ್ವೇರ್ ಫೀಟ್. ಕ್ವಾಂಟಿಟಿ ಜಾಸ್ತಿ ಬೇಕಿದೆ ಇನ್ನೂ ಡಿಸ್ಕೌಂಟ್ ಆಗುತ್ತೆ. ಇದು ಬೇರೆ ಏಳೆಂಟು ಕಿಲೋ ಕಲರ್ಸಲ್ಲಿ ಸಿಗುತ್ತೆ. ಆಮೇಲೆ ಇದು ರಿಪ್ ಕಾರ್ಪೆಟು, ಇದು ಲೈನ್ ಲೈನ್ ಬರುತ್ತೆ, ಇದು ಲೈನ್ ಲೈನ್ ಬರುತ್ತೆ. ಇದು 18 ರೂಪಾಯಿ, ಡಿಸ್ಕೌಂಟ್ 10% ಆಗುತ್ತೆ ಇಲ್ಲಿ ಕ್ವಾಂಟಿಟಿ ಜಾಸ್ತಿ ಇದೆ ಇಂದ. ಆಮೇಲೆ ರೋಲ್ ರೋಲ್ ಬೇಕಿದೆ ಇನ್ನೂ ಕಡಿಮೆ ಆಗುತ್ತೆ. ಇದು 8 ಕಲರಲ್ಲಿ ಸಿಗುತ್ತೆ. ಆಮೇಲೆ ಇದೆಲ್ಲ packed rolls, vinyl flooring rolls ಹೇಳ್ತೀನಿ. ಇದು ಯಾವ ಕಸ್ಟಮರ್ಸ್ಗೆ ನಮ್ಮ ಹತ್ರ ಸ್ಟಾಕ್ ಕೆಳಗಡೆ ಇದೆ, ರಿಟೇಲಲ್ಲಿ ತೋರಿಸ್ತೀನಿ ನಿಮಗೆ. ಪ್ಯಾಕ್ಡ್ ರೋಲ್ಸ್ ಓನ್ಲಿ ಹೋಲ್ಸೇಲರ್ಸ್ ಕಾಲ್ ಮಾಡಿದ್ರಿಂದ ನಾವು ಹಾಕ್ಕೊಡ್ತೀನಿ. ಇದು ನೋಡಿ ಇಲ್ಲಿ ಇದೆ, ಆಮೇಲೆ ಇಲ್ಲಿ ಇದೆ. ಇದೆಲ್ಲ ಪ್ಯಾಕ್ಡ್ ರೋಲ್ಸ್ ಕಸ್ಟಮರ್ಸ್ಗೆ ಯಾವ್ದು ಬೇಕಿದೆ ಕೋಡ್ ನಂಬರ್ ಹೇಳ್ತಾರೆ, ನಾವು ಕಳಿಸ್ತೀನಿ.
ಆಮೇಲೆ ಇದು ಎಲ್ಲ ಪ್ಯಾಕ್ಡ್ ರೋಲ್ಸ್ ಇರುತ್ತೆ. ಆಮೇಲೆ ನಮ್ಮ ಹತ್ರ ಶೇಡ್ ನೆಟ್ ಇದೆ, 3 ಮೀಟ್ರಿಗೆ 50 ಮೀಟ್ರ್ ಇದೆ. 3 ಮೀಟ್ರಿಗೆ 50, 50%, 75%, 90%, ಮೂರು ಕ್ವಾಲಿಟಿ ಇರುತ್ತೆ. ಕಸ್ಟಮರ್ಗೆ ಏನು ಕ್ವಾಲಿಟಿ ಬೇಕಿದೆ ಖಂಡಿತ ಕನ್ಸ್ಟ್ರಕ್ಷನಲ್ಲಿ, ಗಾರ್ಡನಿಂಗಲ್ಲಿ ಯೂಸ್ ಆಗುತ್ತೆ ಇದು. ಆಮೇಲೆ ಇದು ಶತ್ರಂಜಿ ಹೇಳ್ತಾರೆ, ಮಸ್ಜಿದ್ಗೆ ಯೂಸ್ ಮಾಡ್ತಾರೆ. 4ಕ್ಕೆ 40, 4ಕ್ಕೆ 45, 4ಕ್ಕೆ 30, ಇದೆಲ್ಲ ಶತ್ರಂಜಿ ಮಸ್ಜಿದಲ್ಲಿ ಯೂಸ್ ಮಾಡ್ತಾರೆ. ಆಮೇಲೆ ಇದು ಹೇಳ್ಬಿಡ್ತೀನಿ, ಇದು ಸೆಲ್ಫ್ ಪ್ರೊಟೆಕ್ಷನ್ ಶೀಟ್. ಇದು 2 mm ಅಲ್ಲಿ ಬರುತ್ತೆ, 3 mm ಅಲ್ಲಿ ಬರುತ್ತೆ. 2 mmದು 100 ರುಪಿ, 110 ರುಪೀಸ್, 3 mmದು 130 ರುಪೀಸ್. ಇನ್ನೂ ಕ್ವಾಂಟಿಟಿ ಇದೆ, ಡಿಸ್ಕೌಂಟ್ ಆಗುತ್ತೆ. ಖಂಡಿತ ಹೇಳಿ ಬನ್ನಿ. 6ಗೆ 4 ಇದು, 6ಗೆ 4, 24 ಸ್ಕ್ವೇರ್ ಫೀಟ್ ಒಂದು ಶೀಟ್ಗೆ. ಶೀಟ್ ಪ್ರೈಸ್ ಹೇಳಿದ್ದೀನಿ. ಸೊ ಇದು ಟಾರ್ಪೋಲಿಂದು ನಿಮ್ಮ ಹತ್ರ, ನನ್ನ ಹತ್ರ ಬೇರೆ ಬೇರೆ ಸೈಜ್ ಸಿಗುತ್ತೆ. ಇದೆಲ್ಲ 2 ರೂಪಾಯಿ ಸ್ಕ್ವೇರ್ ಫೀಟ್. ಏನೇನು ಸೈಜ್ ಬೇಕಿದೆ ಎಲ್ಲ ಸೈಜ್ ಸಿಗುತ್ತೆ. ಚೆನ್ನಾಗಿ ಕ್ವಾಲಿಟಿ ಬೇಕಿದೆ ಇಂದ ಸಿಲ್ಪಾಲಿನೂ ಇದೆ ನಮ್ಮ ಹತ್ರ. ಕಡಿಮೆ ಕ್ವಾಲಿಟಿ ಬೇಕಿದೆ, ಕಡಿಮೆ ಕ್ವಾಲಿಟಿ ಇದೆ. ಟಾರ್ಪಾಲಿನೂ ನಮ್ಮ ಹತ್ರ ತುಂಬ ಇರುತ್ತೆ, ಯಾವಾಗ ಇರುತ್ತೆ ನಮ್ಮ. ಆಮೇಲೆ ಇದು ನಿಮಗೆ ಕ್ವಾಲಿಟಿ ಚೆನ್ನಾಗಿ ಬೇಕಿದೆ ಅಂದರೆ ಇನ್ನೂ ಇದೆ, ಸಲ್ಪಾಲಿನೂ ಇದೆ. ಇದು ಎಲ್ಲ ಕುಷನ್ ಮ್ಯಾಟ್ ಹೇಳ್ತಾರೆ. ಇದು 12 mm ಸಿಗುತ್ತೆ, 14 mm, 18 mm. 12 mm ನಿಮಗೆ ಸ್ಟಾರ್ಟಿಂಗ್ 55 ರುಪೀಸ್ ಇರುತ್ತೆ, 14 mm 65 ರುಪೀಸ್ ಸಿಗುತ್ತೆ, 18 mm 125 ರುಪೀಸ್ ಇರುತ್ತೆ. ಸೊ ಇದು ಮೂರು ಕ್ವಾಲಿಟಿ ಸಿಗುತ್ತೆ ನಿಮಗೆ. ಸೊ ಇದು ನಮ್ಮ ಹತ್ರ ಇದು ಫಾಸ್ಟ್ ಮೂವಿಂಗ್ ಐಟಮ್ಸ್. ನಮ್ಮದು ಕ್ವಾಲಿಟಿ 12 mm quality 55 ರುಪೀಸಿಂದ ಸ್ಟಾರ್ಟ್ ಆಗುತ್ತೆ. ನಿಮಗೆ ನೋಡ್ತಾ ಇದ್ದೀನಿ ಎಷ್ಟು ಸ್ಟಾಕ್ ಇದೆ ನಮ್ಮ ಹತ್ರ. ಹೋಲ್ಸೇಲು ಮಾಡ್ತೀನಿ, ಯಾರ್ಯಾರಿಗೆ ಹೋಲ್ಸೇಲು ಬೇಕಿದೆ ಖಂಡಿತ ಬನ್ನಿ, ನಿಮಗೆ ಸೂಪರ್ ರೇಟ್ ಕೊಡ್ತೀನಿ. ಖಂಡಿತ ಬನ್ನಿ, ತೊಗೊಂಡು ಹೋಗಿ. ಎಲ್ಲ ಕಲರ್ಸ್ ಇದೆ ನಮ್ಮ ಹತ್ರ, ಬ್ಲೂ, ರೆಡ್, ಗ್ರೀನ್, ಗ್ರೇ ಎಲ್ಲ ಕಲರ್ಸ್ ಇದೆ. ವಾಲ್ ಸ್ಟಾರ್ಟಿಂಗ್ ಫ್ಲೋರಿಂಗಲ್ಲಿ ನಮ್ಮ ಹತ್ರ ವಿನೈಲ್ ಫ್ಲೋರಿಂಗ್ ಇದೆ, 10 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ ಸ್ಕ್ವೇರ್ ಫೀಟ್. ಆಮೇಲೆ ಕಾರ್ಪೆಟಲ್ಲಿ ನಾನ್ ಒನ್ ಕಾರ್ಪೆಟ್ ಇದೆ, ಅದು 10 ರೂಪಾಯಿ. ಟೆಂಟ್ಗೆ ಅದಕ್ಕೆ ಟೆಂಟ್ ಹೌಸ್ಗೆ ಹಾಕ್ತಾರೆ ಇದು. ಆಮೇಲೆ ಯಾವ ಕಲ್ಯಾಣ ಮಂಟಪಗೆ ಹಾಕ್ತಾರೆ. ಆಮೇಲೆ ನಮ್ಮ ಹತ್ರ ವಾಲ್ಪೇಪರಲ್ಲಿ ಸೆಲ್ಫ್ ಎಡಿಸಿವ್ ವಾಲ್ಪೇಪರ್ ನೀವೇ ಹಾಕ್ಬೋದು. ಸ್ಟಿಕ್ಕರ್ ಹಿಂದ್ಗಡೆ ಇಷ್ಟು ತೆಗಿಬೇಕಾ, ಅದು 700 ರೂಪಾಯಿ ರೋಲ್. ಆಮೇಲೆ ವಾಲ್ಪೇಪರ್ ನಾರ್ಮಲ್ ರೋಲ್ ಫಿಕ್ಸರ್ ಬನ್ನಿ ಆಗಬೇಕು, ಅದು 1000 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಕ್ಯಾಟ್ಲಾಗ್ ಸ್ಟಾಕ್ ಬೇಕಿದೆ 1500 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಆಮೇಲೆ ನಮ್ಮ ಹತ್ರ ಗ್ರಾಸ್ ಇದೆ, rubber mat, gym mat, carpets, centre piece, ಆಮೇಲೆ ಮಸ್ಜಿದ್ ಕಾರ್ಪೆಟು, ಆಮೇಲೆ ಸ್ನೇಕ್ ಮ್ಯಾಟ್, ಕುಷನ್ ಮ್ಯಾಟ್ ಎಲ್ಲ ಐಟಮ್ ಸಿಗುತ್ತೆ. ಖಂಡಿತ ಬನ್ನಿ. ನಮ್ಮ 68 ಇಯರ್ಸಿಂದ ನಡೀತಾ ಇದ್ದೀನಿ ಅಂಗಡಿ ಇದು. ನಮ್ಮ ಹತ್ರ ಒಂದು ಗ್ಯಾರಂಟಿ, ನಾವು ಏನು ಹೇಳ್ತೀನಿ ಕ್ವಾಲಿಟಿ ಬಗ್ಗೆ ಹೇಳ್ಕೊಡ್ತೀನಿ. ಯಾಕೆಂದರೆ ನಾವು 68 ವರ್ಷ ಲೆಗಸಿಯಿಂದ ಇದು ಅಂಗಡಿ ನಡೀತಾ ಇದ್ದೀನಿ. ನಮಗೆ ಕಸ್ಟಮರ್ ಸ್ಯಾಟಿಸ್ಫ್ಯಾಕ್ಷನ್ ಬೇಕಿದೆ, ಯಾಕೆಂದರೆ ಕಸ್ಟಮರ್ ತಿರ್ಗಾ ಬರಬೇಕು, ನಮಗೆ ಅದು ಇಂಪಾರ್ಟೆಂಟ್. ಯಾಕೆಂದರೆ ನಾವು ಎಷ್ಟು ಆಗತ್ತೆ ಏನಿದೆ ನಿಜ ಮಾತಾಡಿ, ಎಷ್ಟು ಆಗತ್ತೆ ನಮ್ಮ ಕೈಯಲ್ಲಿ ಏನಿದೆ ತೋರಿಸಿ ಕೊಡ್ತೀನಿ. ಯಾಕೆಂದರೆ ತಿರ್ಗಾ ಕಸ್ಟಮರ್ ಬರಬೇಕು, ನಮಗೆ ಕಸ್ಟಮರ್ ಬರ್ತಾ ಇರಬೇಕು. ಇಲ್ಲ ಒಂದು ಸತಿ ಬಂದು ಹೋಗಿದೆ ಯೂಸ್ ಇಲ್ಲ, ತಿರ್ಗಾ ಬರ್ತಾ ಇರಬೇಕು. ನಮ್ಮದು ಹೇಗಿದೆ, ಫೋನ್ ಮಾಡಿ, ಇಲ್ಲ ಫೋನ್ ಮಾಡಿ ಹೇಳಿ ಆರ್ಡರ್, ಇಲ್ಲ ವಾಟ್ಸಪ್ ಮಾಡಿ, ನೀವು ದುಡ್ಡು ಹಾಕಬೇಕು. ಆಮೇಲೆ ನಾವು ಟ್ರಾನ್ಸ್ಪೋರ್ಟಲ್ಲಿ ಹಾಕ್ತೀನಿ. ಇವಾಗ ನಾವು ಬ್ಯಾಂಗ್ಳೂರ್ ಲೋಕಲ್ ಇದ್ದೀರಾ ಇಂದ ನಿಮಗೆ ಬರೋಕ್ಕೆ ಆಗಲ್ಲ ಅಂದ ಬೆಸ್ಟ್ ನೀವು ಅಂಗಡಿಗೆ ಬನ್ನಿ, ನೋಡಿ ತೊಗೊಂಡೋಗಿ. ಅದರಿಂದ ಬೆಸ್ಟ್ ಅದು. ಯಾಕೆಂದರೆ ನಿಮ್ಮ ಕಣ್ಮುಂದೆ ತೊಗೊಂಡೋಗಿ. ಆಗಲ್ಲ ಬರೋಕ್ಕೆ ಅಂದ ನೀವು ದುಡ್ಡು ಹಾಕಿ ನಾವು ಪೋರ್ಟ್ರಲ್ಲಿ ಬುಕ್ ಮಾಡೋಣ. ಕ್ಯಾಶ್ ಆನ್ ಡೆಲಿವರಿ ಇಲ್ಲ.
ತುಂಬ ಜನ ಫೋನ್ ಮಾಡ್ತಾರೆ, ನೀವು ಹಾಕಿ ಮೆಟೀರಿಯಲ್, ನಾವು ದುಡ್ಡು ಕೊಡ್ತೀನಿ. ಇಲ್ಲ, ನಮ್ಮ ಹತ್ರ ನೀವು ದುಡ್ಡು ಕೊಡಬೇಕು, ತಗೊಂಡೋಗ್ಬೇಕು. ಇಲ್ಲ ಅಂದ್ರೆ ಅಂಗಡಿಗೆ ಬಂದುಬಿಡಿ, ನಿಮ್ಮ ಕಣ್ಣು ಮುಂದೆ ನೋಡಿ ತಗೊಂಡೋಗಿ. ಯಾರ್ಯಾರು ದುಡ್ಡು ಹಾಕೋಕ್ಕೆ ಇಷ್ಟ ಇದೆ, ಕಳಿಸ್ಬೇಕು, ನೀವು ದುಡ್ಡು ಹಾಕಿ, ನಾವು ಪೋಟ್ರಲ್ಲಿ ಬುಕ್, ಇದು ಟ್ರಾನ್ಸ್ಪೋರ್ಟಲ್ಲಿ ಬುಕ್ ಮಾಡಿಕೊಡ್ತೀನಿ. ಯಾವ ಊರಿಂದ ಇರಲಿ, ನಮ್ಗೆ ಏನು ತೊಂದರೆ ಇಲ್ಲ, ನಾವು ಬುಕ್ ಮಾಡಿ ಕಳಿಸ್ತೀವಿ. ಖಂಡಿತ ತೊಗೊತೀನಿ, ರೇಟು ಚೆನ್ನಾಗಿ ಕೊಡ್ತೀನಿ, ರೀಟೇಲ್ ರೇಟಿಂದ ಕಡಿಮೆ ಮಾಡಿಕೊಡ್ತೀನಿ. ಎಕ್ಸಾಂಪಲ್, ರೀಟೇಲ್ ರೇಟ್ 18 ರೂಪಾಯಿ ಇದೆ ಒಂದು ಐಟಮ್ದು. ನೀವು ಬಲ್ಕ್ ತೊಗೊತಾ ಇದ್ದೀರಾ ಮೂರು ಸಲ, ಒಂದು 10-15% ಡಿಸ್ಕೌಂಟ್ ಮಾಡಿಕೊಡ್ತೀನಿ. ಫಸ್ಟ್ ನಾನು ಒಂದು ಮಾತು ಹೇಳ್ತೀನಿ, 68 ವರ್ಷ ಹಳೆ ಅಂಗಡಿ. ಸೊ ನಮಗೆ ಏನಿದೆ, ಮಾತಿಗೆ ಬೆಲೆ ಇದೆ. ನಮಗೆ ಕಸ್ಟಮರ್ ಬೇಕಿದೆ. ದುಡ್ಡು ಬರುತ್ತೆ, ಹೋಗುತ್ತೆ. ನಾವು ಎಷ್ಟು 68 ವರ್ಷದಲ್ಲಿ ಎಷ್ಟು ಕೋಟಾಂತರ ದುಡ್ಡು ನೋಡಿದ್ದೀನಿ, ಅದಿಲ್ಲ ಇಂಪಾರ್ಟೆಂಟ್. ನಮಗೆ ಕಸ್ಟಮರ್ ಮುಖ್ಯ, ನಾವು ಕಸ್ಟಮರ್ ಸರ್ವಿಸ್ ಮುಖ್ಯ. ಯಾಕೆಂದರೆ ಒಂದು ಸತಿ ಕಸ್ಟಮರ್ಗೆ ಸ್ಯಾಟಿಸ್ಫೈ ಆಗಿ ಅವನು ಬರ್ತಾರೆ, ತಿರ್ಗಾ 100 ಜನ ಕಳಿಸ್ತಾರೆ. ಸರ್, ಸ್ಕ್ರೀನ್ ಮೇಲೆ ನಂಬರ್ ಇರುತ್ತೆ, ಅದು ಕಾಂಟ್ಯಾಕ್ಟ್ ಮಾಡಿ, ಏನು ಡೀಟೇಲ್ಸ್ ಬೇಕು ಕೊಡ್ತೀನಿ. ಇಲ್ಲ ಡೈರೆಕ್ಟ್ ಅಂಗಡಿಗೆ ಬರ್ತಾ ಇದ್ದೀರಾ, ನಮ್ಮದು SJP road 43 ನಂಬರಲ್ಲಿ ನಮ್ಮ ಅಂಗಡಿ ಇದೆ. ನೀವು ಟೌನ್ ಹಾಲ್ ಕಡೆಯಿಂದ ಬರ್ತಾ ಇದ್ದೀರಾ, ಮೈಸೂರು ರೋಡ್ ಫ್ಲೈಓವರ್ ಸಿಗುತ್ತೆ. ಫ್ಲೈಓವರ್ ಸೈಡ್ ಕೆಳಗಡೆ ಬನ್ನಿ, ಯೂ ಟರ್ನ್ ತಗೊಳ್ಳಿ, ನಮ್ಮ ಅಂಗಡಿ ಬಂದುಬಿಡುತ್ತೆ. ನೀವು SP road ಕಡೆಯಿಂದ ಬರ್ತಾ ಇದ್ದೀರಾ, SP ರೋಡಲ್ಲಿ 10ನೇ ಕ್ರಾಸ್ ಬಂದುಬಿಡಿ, ಆದಮೇಲೆ ಕೆಳಗಡೆ ಬಂದುಬಿಡಿ, SJP road ನಮ್ಮ 43 ನಂಬರ್ ಅಂಗಡಿಗೆ ಬಂದುಬಿಡ್ತೀರಾ. ಸೊ ನಮ್ಮದು ಎರಡು ದಾರಿ ಇದೆ ಬರೋಕ್ಕೆ. PVK ಹಿಂಗೆ ರೋಡಿಂದ ಬರ್ತಾ ಇದ್ದೀರಾ, ಕೆಳಗಡೆ ಬಂದುಬಿಡಿ, ಮೈಸೂರು ರೋಡ್ ಮೈನ್ ರೋಡ್, ಒಂದೇ ರೋಡ್ ಬರ್ತಾ ಇರಿ, ನಮ್ಮ SJP road 43ಯಲ್ಲಿ ನಮ್ಮ ಅಂಗಡಿ ಸಿಗುತ್ತೆ ನಿಮಗೆ.